ಇಲ್ಲಿ ಹೆಣ್ಮಕ್ಳು ಯಾರನ್ನೇ ಮದುವೆ ಆಗಲಿ ಹೆಚ್ಚಾಗಿ ಗಂಡಂದ್ರನ್ನ ಇಷ್ಟಪಡೋದಿಲ್ವಂತೆ. ನಾನಿವತ್ತು ಹೇಳ್ಕೊಟ್ಟಿರೋ ವಿಷಯ ಏನಪ್ಪ ಅಂತಂದರೆ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಈ ಎರಡೂ ಬಾರ್ಡರ್ ನಡುವೆ ಈ ಕಲಶ ಎಂಬ ಬುಡಕಟ್ಟು ಜನಾಂಗದವರು ವಾಸಿಸ್ತಾರೆ. ಇಲ್ಲಿ ಸಂಪ್ರದಾಯ ಮತ್ತು ಇಲ್ಲಿ ಸಂಸ್ಕೃತಿಗಳನ್ನ ಕೇಳಿದ್ರೆ ವಿಚಿತ್ರ ಅನಿಸುತ್ತೆ ನಿಮಗೆ. 4,500 ಜನ ಮಾತ್ರನೇ ಇರೋದು. ಯಾರೋ ಅನಧಿಕೃತ ವ್ಯಕ್ತಿ ಬಂದು ಅವನ ಹೆಂಡ್ತಿನ ಪ್ರೀತಿಸ್ಬೋದು, ಕರ್ಕೊಂಡು ಹೋಗ್ಬೋದು, ಅದಕ್ಕೆ ಯಾರೋ ಆಕ್ಷೇಪಣೆ ಮಾಡೋದಿಲ್ಲ. ಸ್ನೇಹಿತರೆ ನಮಸ್ಕಾರ, welcome back to Yuga Creation YouTube channel. Actually ಇದು ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಗಡಿಯಲ್ಲಿ ಇದು ಬರುವಂಥದ್ದು. ಕಲಶ ಬುಡಕಟ್ಟು ಜನಾಂಗದವರು ಅವ್ರೇನಂತ ಜಾಸ್ತಿ ಜನನೂ ಕೂಡ ಇಲ್ಲ, 4,500 ಜನ ಮಾತ್ರನೇ ಇರೋದು. ಆದರೆ ಇವರ ಹವ್ಯಾಸ ಮತ್ತು ಇವರ ಕೆಲಸ ಏನು ಅಂತಂದರೆ, ಮೇಜರಾಗಿ ಇಲ್ಲಿ ಹೆಣ್ಮಕ್ಳು ಅವ್ರು ಆಚೆಕಡೆ ದುಡಿಯೋಕೆ ಹೋಗ್ತಾರೆ. ನಮ್ಮ ಕಡೆ ಎಲ್ಲ ಕಂಪೇರ್ ಮಾಡಿ ನೋಡಿ, ಗಂಡು ಮಕ್ಕಳೇ ದುಡಿಯೋಕೆ ಹೋಗಬೇಕು, ಹೆಣ್ಮಕ್ಳು ಜಾಸ್ತಿ ಅಷ್ಟೇನು ದುಡಿಬೇಕು ಅಂದರೆ ಹೆಚ್ಚಾಗಿ ಅವರು ಗಂಡು ಮಕ್ಕಳ ಮೇಲೇ ಮೇಜರಾಗಿ ಇಲ್ಲಿ ಜವಾಬ್ದಾರಿ ಇರುತ್ತೆ. ನಮ್ಮ ಇಂಡಿಯನ್ ಕಲ್ಚರು ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಇರೋದೇ ಹಿಂಗೆ. ಫಾರಿನ್ಗಳಲ್ಲೂ ಕೂಡ ಆಲ್ಮೋಸ್ಟ್ ಸಮಸಮವಾಗಿದೆ. ಅಂದರೆ ಹೆಣ್ಮಕ್ಳು ದುಡಿತಾರೆ, ಗಂಡ್ಮಕ್ಳು ದುಡಿತಾರೆ, ಅದು ಆಯಿತು. ಈಗ ಇಂಡ್ಯಾದಲ್ಲೂ ಕೂಡ ಸಮಾನತೆ ಇದೆ. ಆದರೆ ಹೆಣ್ಮಕ್ಳಿಗಿಂತ ಇಲ್ಲಿ ಮೇಜರಾಗಿ ಗಂಡು ಮಕ್ಕಳನ್ನೇ ಜಾಸ್ತಿ ಒಂದು ಸ್ವಲ್ಪ ಜವಾಬ್ದಾರಿಗಳನ್ನ ಹೊರ್ತಾರೆ. ಪ್ರತಿಯೊಂದು ಅಂದರೆ ಈ ಹೆಚ್ಚು ಜವಾಬ್ದಾರಿ ಹೊತ್ಕೊಂಡು ತನಗೇನೂ ಇಲ್ಲದೆ ಎಲ್ಲ ಮನೆಗೋಸ್ಕರ ದುಡಿಯುವಂಥ ಜೀವ ಒಂದಿದೆ ಅಂತಂದರೆ ಅದು ಗಂಡು ಮಕ್ಕಳು. ಇದು ನನ್ನ ಪ್ರಕಾರ. ಆಮೇಲೆ ಏನೇನೋ ಅನ್ನೋಕೆ ಹೋಗ್ಬೇಡ್ರಿ. ಆಮೇಲೆ ಬನ್ನಿ, ಇವಾಗ ಏನು ವಿಷಯ ಮಾತಾಡ್ತಿದ್ದೆ ಅಲ್ಲಿಗೆ ಬರೋಣ. ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಅನ್ನೋದ್ರ ಈ ಗಡಿ ಹತ್ರ ಅಲ್ಲಿ ಕಲಶ ಬುಡಕಟ್ಟು ಜನಾಂಗದವರು ವಾಸಿಸ್ತಾರೆ. ಸರಿಸುಮಾರು ಇವರ ಜನಸಂಖ್ಯೆ ಬಂದು 4,500 ಜನ ಅಷ್ಟೇ, ಜಾಸ್ತಿ ಇಲ್ಲ. ಆಮೇಲೆ ಇವ್ರ ಕಡೆ ಹೆಂಗೆ ಅಂತಂದರೆ, ಅವ್ರ ಮನೆಗಳು ಹೆಂಗಿರ್ತವೆ ಅಂತಂದರೆ, ಈ ಮಣ್ಣಿಂದ, ಆಮೇಲೆ ಈ ಕಟ್ಟಿಗೆಗಳಿಂದ, ಈ ಥರದಿಂದ ತೊಗೊಂಡು ಬಂದು ಅದರಲ್ಲಿ ಮನೆಗಳನ್ನ ಕಟ್ಕೊಂಡಿರ್ತಾರೆ. ಮತ್ತು ಇವ್ರ ಸಂಸ್ಕೃತಿ ಹೆಂಗೆ ಅಂತಂದರೆ, ಅವರ ಬುಡಕಟ್ಟಿನ ಒಂದು ಹಾಡುಗಳನ್ನು ಮಾಡಿ, ಈಗ ನಾವು ಹೇಗೆ ಜಾತ್ರೆ ಗೀತ್ರೆ ಈ ಥರ ಎಲ್ಲ ಮಾಡ್ತೀವೋ, ಅವ್ರದ್ದು ಸಾಂಸ್ಕೃತಿಕ ಸಾಂಪ್ರದಾಯಿಕ ಹಬ್ಬಗಳು ಬಂದಾಗ ಅವಾಗೆಲ್ಲ ಹೆಣ್ಮಕ್ಳು ಅಲಂಕಾರ ಮಾಡ್ಕೊಳ್ಳೋದು, ಅವರ ವಿಶಿಷ್ಟವಾದಂಥ ಸರಗಳನ್ನ ಮಾಡ್ಕೊಳ್ಳೋದು, ಹೂವಿನ ಮಾಲೆಗಳನ್ನ ಮಾಡ್ಕೊಳ್ಳೋವಂಥದ್ದು, ಇವನ್ನೆಲ್ಲ ಮಾಡಬೇಕು. ಇವನ್ನೆಲ್ಲ ಮಾಡಿಕೊಂಡು ಅವರ ಕಲಶ ಸಮುದಾಯದ ಹಾಡುಗಳನ್ನ, ಬುಡಕಟ್ಟು ಹಾಡುಗಳನ್ನ ಮಾಡಿಕೊಂಡು ಹಾಡನ್ನ ಹಾಕೊಂಡು ಡ್ಯಾನ್ಸ್ ಮಾಡುವಂಥದ್ದು. ಸೊ ಈ ಥರದ ಒಂದು ಕಲ್ಚರ್ ಇರುತ್ತೆ. ಆಮೇಲೆ ಇನ್ನೊಂದು ಮೇಜರ್ ಇಂಟ್ರೆಸ್ಟಿಂಗ್ ಏನು ಅನಿಸ್ತು ಅಂತಂದರೆ, ಇಲ್ಲಿ ಹೆಣ್ಮಕ್ಳು ಯಾರನ್ನೇ ಮದುವೆ ಆಗಲಿ ಹೆಚ್ಚಾಗಿ ಗಂಡಂದ್ರನ್ನ ಇಷ್ಟಪಡೋದಿಲ್ವಂತೆ. ಹೆಚ್ಚಾಗಿ ಹೊರಗಡೆ ಯಾರೋ ಒಬ್ಬ ಬರ್ಬೋದು ಈ ಬುಡಕಟ್ಟಲ್ಲಿ. ಹೆಂಡತಿ ಗಂಡನ್ನೇ ಪ್ರೀತಿಸ್ಬೇಕು ಅನ್ನೋದೇನಿಲ್ಲ. ಯಾರೇ ಬಂದು ಇಲ್ಲಿ ಯಾರೋ ಒಬ್ಬ ಏನೋ ಒಬ್ಬ ವ್ಯಕ್ತಿ, ಆ ಒಬ್ಬ ವ್ಯಕ್ತಿಯ ಹೆಂಡತಿ ಗಂಡನ್ನೇ ಲವ್ ಮಾಡಬೇಕು ಅನ್ನೋದು, ಗಂಡನ್ನೇ ಪ್ರೀತಿಸ್ಬೇಕು ಅನ್ನೋದು ಇಲ್ಲ ಇದರಲ್ಲಿ. ಆಮೇಲೆ ಅಲ್ಲಿಯವರು ಜಾಸ್ತಿ ಪ್ರೀತಿಸೋದೇ ಇಲ್ವಂತೆ ಗಂಡನ್ನ.
ಯಾರೋ ಅನಧಿಕೃತ ವ್ಯಕ್ತಿ ಬಂದು ಅವನ ಹೆಂಡ್ತಿನ ಪ್ರೀತಿಸ್ಬೋದು, ಕರ್ಕೊಂಡು ಹೋಗ್ಬೋದು, ಅದಕ್ಕೆ ಯಾರೂ ಆಕ್ಷೇಪಣೆ ಮಾಡೋದಿಲ್ಲ. ಅಂದರೆ ಕಂಡೋರ್ ಹೆಂಡ್ತಿನ ಓಡಿಸ್ಕೊಂಡು ಹೋದಂಗೆ ಲೆಕ್ಕ, ಹಾಗೆ ಕಂಡೋರ್ ಹೆಂಡ್ತಿನ ಓಡಿಸ್ಕೊಂಡು ಹೋಗ್ಬೋದು, ಅದು ಅವ್ರ ಸಂಸ್ಕೃತಿ ಅಂತೆ. ಏನು ಮಾಡ್ತೀರಾ? ಈ ಥರದ್ದು ಒಂದು ವಿಷಯ ತಿಳ್ಕೊಂಡು ಕಾಮಿಡಿನೂ ಆಯಿತು, ಇದು ಎಂಥ ಸಂಸ್ಕೃತಿನಪ್ಪ ಅಂತನೂ ಅನ್ನಿಸ್ತು. ಆಮೇಲೆ ಅವ್ರು ಮಾಡೋ ಕೆಲಸ ಇಲ್ಲಿ ಮೇಜರಾಗಿ ಅದು ಹೇಳಿದ್ನಲ್ಲ, ಹೆಣ್ಮಕ್ಳು ಆಚೆ ಕಡೆ ಹೋಗಿ ದುಡಿತಾರೆ. ಅಲ್ಲಿ ಮೇಜರಾಗಿ ಹೆಣ್ಮಕ್ಳು ಬಂದು ಕುರಿಗಳನ್ನ, ಕುರಿ ಮೇಕೆಗಳನ್ನ ಸಾಕುವಂಥದ್ದು. ಅಂದರೆ ಅವ್ರು ಆಚೆ ಕಡೆ ಹೋಗ್ತಾರೆ, ಬೆಟ್ಟ ಗುಡ್ಡ ಗಾಡುಗಳಲ್ಲಿ ಹೋಗಿ ಅಲ್ಲಿ ಮೇಕೆಗಳನ್ನ ಮೇಯಿಸ್ಕೊಂಡು ವಾಪಸ್ ಬರ್ತಾರೆ. ಆದರೆ ಅಲ್ಲಿ ಗಂಡು ಮಕ್ಕಳು ಏನು ಮಾಡಬೇಕು ಅಂತಂದರೆ, ಮನೆಯಲ್ಲೇ ಕೂತ್ಕೊಂಡು ಈ ಹೆಣಿಕೆ ಸಾಮಾನು ಮತ್ತು ಈ ಥರದ್ವೆಲ್ಲ ಡಿಸೈನ್ ಮಾಡಿ ಅವನ್ನ ಮಾರ್ಬಂದು ಅವ್ರು ಅದನ್ನ ಮಾಡಬೇಕು ಮನೇಲಿ ಇದ್ಕೊಂಡು. ಸೊ ಇಲ್ಲಿ ಗಂಡ್ಮಕ್ಳು ಮನೇಲಿ ದುಡಿಬೇಕು, ಹೆಣ್ಮಕ್ಳು ಆಚೆ ಕಡೆಯಿಂದ ಅಂದರೆ ಮೇಜರ್ ಬಂದು ಇದೇ ಇರುತ್ತೆ ಕುರಿ ಮೇಯಿಸ್ಕೊಂಡಿರೋದು, ಯಾಕಂದರೆ ಅದು ಹೆಚ್ಚಿನ ಲಾಭ. ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ ಇವರಿಬ್ಬರ ಕಡೆಯಿಂದ ಆವಾಗವಾಗ ಇವ್ರಿಗೆ ತೊಂದರೆ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅವ್ರ ಸೇಫ್ಟಿಗೋಸ್ಕರ ಇತ್ತೀಚಿನ ಗನ್ಗಳು ಅಂದರೆ ಈ ಪಿಸ್ತೂಲ್ ಗನ್ಗಳನ್ನ ಅವನ್ನೆಲ್ಲನೂ ಮೇಂಟೈನ್ ಮಾಡಿದ್ದಾರೆ. ಅವು ಯಾವುದೇ ಸೇಫ್ಟಿಗೋಸ್ಕರ ಏನು ಬೇಕೋ ಅವ್ರ ಸೇಫ್ಟಿಗೋಸ್ಕರ ಪ್ರತಿಯೊಂದನ್ನು ಅವರು ಸೇಫ್ಟಿಯನ್ನು ಇಟ್ಕೊಂಡಿದ್ದಾರೆ, ಗನ್ನು ಸಮೇತವಾಗಿ ಇಟ್ಕೊಂಡಿದ್ದಾರೆ. ಇನ್ನೊಂದು ವಿಶೇಷತೆ ಏನು ಅಂತ ನೋಡೋದಾದರೆ, ಈ ಬುಡಕಟ್ಟು ಸಂಗೀತವು ಒಂದೊಂದು ಸಂದರ್ಭಕ್ಕೂ ವಿಶೇಷವಾಗಿರ್ತವೆ. ಕುಣಿತ, ಕೊಳಲು, ಡೋಲುಗಳು ಇವನು ಬಾರಿಸ್ಕೊಂಡು ಅನೇಕ ಅಫ್ಘನ್ನರು ಮತ್ತು ಪಾಕಿಸ್ತಾನದವ್ರು, ಅದೇ ಹೇಳಿದ್ನಲ್ಲ, ಅವ್ರು ಏನಾದರೂ ಬಂದರೆ ಇವರು ತೊಂದರೆ ಕೊಡ್ತಾ ಇರ್ತಾರೆ ಅವಾಗವಾಗ. ಬೈಕೆ ಅವ್ರು ಏನು ಮಾಡಿರ್ತಾರೆ ಅನ್ನೋ ಸಂದರ್ಭಕ್ಕೆ ಸಾಂಪ್ರದಾಯಿಕ ಅವ್ರದ್ದೇ ಆದಂಥ ಸಾಂಸ್ಕೃತಿಕ ಸಾಂಪ್ರದಾಯಿಕ ಶಸ್ತ್ರಾಸ್ತ್ರಗಳನ್ನು ಕೂಡ ಅವ್ರು ರೆಡಿ ಮಾಡ್ಕೊಂಡಿರ್ತಾರೆ. ಅವ್ರದ್ದೇ ಸಾಂಪ್ರದಾಯಿಕ ಶಸ್ತ್ರಾಸ್ತ್ರಗಳು ಕೂಡ ಇದಾವಂತೆ ಸೇಫ್ಟಿಗೆ. ಅಂದರೆ ಅವ್ರು ಇರೋದೇ ಸ್ವಲ್ಪ ಜನ ಬುಡಕಟ್ಟು ಜನಾಂಗ, ಜೊತೆಗೆ ಆಧುನಿಕ ಬಂದೂಕುಗಳು. ನನಗೆ ಇದರಲ್ಲಿ ಮೇಜರಾಗಿ ಏನು ಅನಿಸಿದ್ದು ಅಂತಂದರೆ, ಇಲ್ಲಿ ಹೆಣ್ಮಕ್ಳು ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋದು, ಆಮೇಲೆ ಈ ಒಂಥರ ವಿಶಿಷ್ಟವಾದಂಥ ಸರಗಳನ್ನ ಹಾಕ್ಕೊಂಡು ಅವರ ಹಾಡುಗಳನ್ನ ಹಾಕ್ಕೊಂಡು ಕುಣಿತ ಮಾಡುವಂಥದ್ದು, ಕೊಳಲು ಊದುವಂಥದ್ದು, ಈ ಥರದ್ದೆಲ್ಲದರ ಜೊತೆಗೆ ಈ ಯಾರ ಗಂಡನ್ನ ಈ ಯಾರ ಹೆಂಡ್ತಿನ ಯಾರಾದರೂ ಓಡಿಸ್ಕೊಂಡು ಹೋಗ್ಬೋದು ಅನ್ನೋ ಕಾನ್ಸೆಪ್ಟನ್ನ ಕೇಳಿದ ಮೇಲಂತೂ ಸಿಕ್ಕಾಪಟ್ಟೆ ನಗುನೂ ಬಂದ್ಬಿಡ್ತು. ಜೊತೆಗೆ ಅದೇನಾದರೂ ಇಲ್ಲಿ ಬಂದಿರಿ ಏನೇನು ಆಗಬಾರ್ದಿತ್ತು ಕತೆ, ಏನೇನು ಆಗ್ತಿತ್ತು ದೇವರಣೆಗೂ ಅದು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಹಾಗಾಗಿನೂ ಆಗ್ತಾ ಇದ್ದಾವಲ್ಲ ಎಲ್ಲನೂ, ಇಲ್ಲೂ ಎಲ್ಲನೂ ಆಗ್ತಾ ಇದ್ದಾವೆ. ಜೊತೆಗೆ ಕೊಲೆ ಮಾಡಿ ಹೋಗ್ತಾ ಇದ್ದಾರೆ. ಏನು ಮಾಡ್ತೀರಾ? ಅಲ್ಲಿ ಪುಣ್ಯಕ್ಕೆ ಅದೇನೋ ಪರ್ಮಿಷನೇ ಕೊಟ್ಬಿಟ್ಟವ್ರು. ಇಲ್ಲಿ ಹಂಗಲ್ಲ, ಹೆಂಡತಿ ಜೊತೆಗೆ, ಹೆಂಡತಿ ಯಾವುದೋ ಜೊತೆಗೆ ಅಕ್ರಮ ಸಂಬಂಧ ಇಟ್ಕೊಂಡು ಗಂಡನ್ನ ಕೊಲೆ ಮಾಡಿನೇ ಹೋಗ್ಬಿಡ್ತಾಳೆ. ಎಷ್ಟು ಹಾಗೆ ಇಂಡಿಯಾದಲ್ಲಿ ಈ ಥರ ರಿಪೋರ್ಟ್ ಆಗಿರೋದು ಹೆಂಡತಿಯಿಂದ, ಅಂದರೆ ಹೆಂಡತಿ ಏನೋ ಅಕ್ರಮ ಸಂಬಂಧ ಇಟ್ಕೊಂಡು ಗಂಡನ ಕೊಲೆ ಮಾಡಿರೋಂಥರ ಸಂಖ್ಯೆ ಭಾರತದೊಳಗಡೆ 278 ಕೊಲೆ ಆಗಿದೆಯಂತೆ. 278 ಕೊಲೆಗಳಾಗಿದ್ದಾವೆ ಹೆಂಡತಿಯಿಂದ ಮತ್ತು ಹೆಂಡತಿ ಪ್ರೇಯಸಿಯಿಂದ, ಅಥವಾ ಹೆಂಡತಿಯಿಂದ ಮತ್ತು ಹೆಂಡತಿ ಲವರಿಂದ ಗಂಡನ ಕೊಲೆ ಮಾಡಿರ್ತಕ್ಕಂಥದ್ದು 278 ಜನ ಸತ್ತಿದ್ದಾರೆ ಸ್ಟಿಲ್ ಇವತ್ತುವರೆಗೂ ಭಾರತದಲ್ಲಿ. ಅದಕ್ಕೋಸ್ಕರನೇ ಏನು ಅವರು ಕುಶಲ ಬುಡಕಟ್ಟು ಜನಾಂಗದವರು ಯಾರಿಗೆ ಯಾರು ಕರ್ಕೊಂಡು ಹೋಗ್ಬಿಟ್ರಪ್ಪ ಅನ್ನೋ ಥರ ವಿಶಿಷ್ಟವಾಗಿ ಅವ್ರವ್ರ ಸಂಸ್ಕೃತಿ. ಬಟ್ ಅವ್ರವ್ರಿಗೆ ಅದು ಅವ್ರವ್ರ ಸಂಸ್ಕೃತಿ ಅವ್ರಿಗೆ ಹೆಚ್ಚಲ್ವ, ನಮ್ಮ ಸಂಸ್ಕೃತಿನೇ ಬೇರೆ ಥರ. ಆದರೂ ಇಲ್ಲೂ ಬೇರೆ ಬೇರೆ ಥರ ನಡೆಯುತ್ತೆ. ಆದರೆ ಅದನ್ನು ನಾವು ಕ್ರೈಮ್ ಅಂತೇಳಿ ನಾವು ಯೂಸ್ ಮಾಡ್ತೀವಿ, ಅದನ್ನು ಕ್ರೈಮ್ ಅಂತೇಳಿ ಬಿಂಬಿಸ್ತೀವಿ. ಸೊ ಇವಾಗ ಹಂಗೂ ಇಲ್ಲ, ಯಾಕಂದರೆ ಯಾರ್ಯಾರು ಇಷ್ಟ ಆದ್ರೂ ಇಬ್ಬರಿಗೂ ಒಪ್ಪಿಗೆ ಇದ್ದರೆ ಮುಗೀತು, ಬೇರೆ ಏನು ಮ್ಯಾಟ್ರ್ ಇರೋದಿಲ್ಲ. ಬಟ್ ಆ ಥರ ಆಗದೇ ಇರಲಿ, ಎಲ್ಲರೂ ಒಳ್ಳೆಯದಾಗಿ ಅವರವರ ಯಜಮಾನರವ್ರ ಗಂಡಂದರೆ ಅವ್ರಿಗೆ ಕೊನೆ ತನಕ ಇರೋದು, ಯಾರೂ ಕೂಡ ಕೊನೆ ತನಕ ಬರೋದಿಲ್ಲ. ಅದೇ ಕೂಡ ಇಟ್ಕೊಂಡವನು ಇರೋ ತನಕ ಕಟ್ಕೊಂಡವ್ನು ಕೊನೆ ತನಕ ಅನ್ನೋ ಒಂದು ಒಳ್ಳೆ ಗಾದೆ ಇದೆ. ಯಾಕೆ ಹೇಳಿದ್ದಾರೆ ಅಂತಂದರೆ ಹಿಂದಿನವರು ಅದನ್ನೆಲ್ಲ ಅನುಭವಿಸಿ ಪ್ರತಿಯೊಂದಕ್ಕೂ ಬರೆದಿಟ್ಟು ಮುಂದಿನ ಪೀಳಿಗೆ ತಿಳಿಸ್ಕೊಡೋಣ ಅನ್ನೋ ಥರನೇ ಅದಕ್ಕೇ ಇದನ್ನ ಗಾದೆಗಳನ್ನ ಮಾಡಿಕೊಂಡು ಪದೇ ಪದೇ ಆವಾಗವಾಗ ಹೇಳ್ತಾ ಇರ್ತಾರೆ. ಸೊ ಇದಾಗಿತ್ತು ನನ್ನ ವೀಡಿಯೋ. ಮತ್ತೆ ಮುಂದಿನ ವೀಡಿಯೋಗೋಸ್ಕರ ಇದೇ ಹೊಸದಾಗಿ ಏನಾದರೂ ನಮ್ಮ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಒಂದು ಬೆಲ್ ಐಕನ್ನು ಕ್ಲಿಕ್ ಮಾಡ್ರಪ್ಪ. ನೆಕ್ಸ್ಟ್ ಬರೋ ವೀಡಿಯೋಗೆ ನಿಮಗೋಸ್ಕರ ಕಾಯ್ತಾ ಇರ್ತೀನಿ. ನಮಸ್ಕಾರ.